Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, 3 ತಿಂಗಳಿಗೆ ಬೇಗ ಹೇಗೆ ಮೌನ ಮಾಡ್ಕೊಳ್ಳೋದು ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡಿದರೆ, ನೀವು ಇಷ್ಟು ಬೇಗ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು, ಯಾರು ಸಪೋರ್ಟ್ ಮಾಡಿದ್ರು, ಹೆಂಗೆ ಮಾಡ್ಕೊಂಡ್ರಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ಓಕೆ, ಅದಕ್ಕೆ ಕೊಡ್ತೀನಿ, ಡೀಟೇಲ್ ಕೊಡ್ತೀನಿ ನಾನು. ಮೊದಲಿಗೆ ನಾವು ಏನು ಹೇಳೋದು ಅಂತಂದರೆ, ನಾನು ಯಾವುದೇ ಒಂದು ಲೈವಲ್ಲಾಗಲಿ ನಾವು ಸಪೋರ್ಟ್ ಮಾಡಿ ಅನ್ನೋದಕ್ಕೂ ಮುಂಚೆ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟು ಅವ್ರಿಗೆ ಸಪೋರ್ಟ್ ಕೊಡಬೇಕು. ಸಬ್ಸ್ಕ್ರೈಬು ಬೇರೆಯವರು ಕೊಡಿ ರಿಟರ್ನ್ ಮಾಡ್ತೀವಿ ಅಂತಾರಲ್ಲ, ಅದನ್ನು ಬಿಡಬೇಕು. ಮೊದಲೇ ನಾವೇ ಕೊಟ್ಟಿದ್ದೀವಿ ಅನ್ನೋ ರೀತಿಲಿ ನಡ್ಕೊಬೇಕು. ನಾವೇ ಕೊಟ್ಬಿಡ್ಬೇಕು ಒಂದು ಹೆಜ್ಜೆ ಮುಂದೆ ಹೋಗಿ. ಯಾವುದೇ ಚಾನಲ್ ಆಗಿರ್ಬೋದು, ಹೋಗಿ ನಾವೇ ಒಂದು ಮುಂದೆ ಹೆಜ್ಜೆ ಹೋಗಿ ಅವರು ಒಂದು ವೀಡಿಯೋ ನೋಡಿ ಅವ್ರು ಕಮೆಂಟ್ ಮಾಡಿ ಆಮೇಲೆ ಬಂದು ನಾವು ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಹೇಳಿದರೆ ಆಗುತ್ತೆ. ಮತ್ತು ವಿಡಿಯೋ ಆನ್ ಮಾಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅನ್ನೋದಕ್ಕೂ ಮುಂಚೆ ನಾವು ಒಂದು ಅಷ್ಟು ಜನದ ವಿಡಿಯೋ ನೋಡ್ತಾ ಹೋಗ್ತಾ ಇದ್ದರೆ ಅವ್ರಿಗೆ ಅರಿವಾಗುತ್ತೆ. ನಮ್ಮ ಚಾನಲ್ ನೋಡದೇ ಇದ್ದವ್ರಿಗೂ ಕೂಡ ಒಂದು ಮನವರಿಕೆ ಆಗುತ್ತೆ. ಇರಪ್ಪ, ಅವ್ರು ನಮ್ಮ ಚಾನಲ್ ವೀಡಿಯೋನ ನೋಡ್ತಾ ಇದ್ದಾರೆ, ತುಂಬ ವೀಡಿಯೋಸ್ ನೋಡ್ತಾ ಇದ್ದಾರೆ, ಲೈವಿಗೆ ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ಖಂಡಿತ ನಾವು ಅವ್ರಿಗೆ ಒಂದು ಸಪೋರ್ಟ್ ಕೊಡಬೇಕು, ಕೈ ಜೋಡಿಸ್ಬೇಕು ಅನ್ನೋದು ಅವ್ರಿಗೆ ಮನವರಿಕೆ ಆಗುತ್ತೆ. ನಾವು ಯಾವುದೇ ಒಂದು ಲೈವಲ್ಲಿ ಹೋಗಿರ್ಬೋದು ಅಷ್ಟೇ, ಪಿನ್ ಮಾಡಿ ಅಂತ ಕೇಳೋಕ್ಕೂ ಮುಂಚೆ ಅವ್ರಾಗ ಅವರೇ ತಿಳ್ಕೊಂಡು ಪಿನ್ ಮಾಡಿದ್ರೆ ಓಕೆ, ನಾವು ಪಿನ್ ಮಾಡಿ ಅಂತ ಕೇಳಬಾರ್ದು. ನನ್ನ ಅಭಿಪ್ರಾಯ ಇದು. ನಾನು ಯಾರಿಗೆ ಆದರೂ ಅಷ್ಟೇ, ನಾನು ಯಾವುದೇ ಲೈವ್ಗೆ ಹೋದರೂ ಅಷ್ಟೇ, ಯಾರದೇ ವೀಡಿಯೋಗೆ ಹೋದರೂ ಅಷ್ಟೇ, ನಾನು ಇಲ್ಲಿವರೆಗೂ ಯಾರನ್ನೂ ನನ್ನ ಚಾನಲ್ನ ಪ್ರಮೋಟ್ ಮಾಡಿ ಅಂತ ಯಾರನ್ನೂ ಕೇಳಿಲ್ಲ, ಪಿನ್ ಮಾಡಿ ಅಂತ ಕೇಳಿಲ್ಲ ನಾನು, ಏನೂ ಇಲ್ಲ. ನಾನು ಹೀಗೆ ನಡ್ಕೊಂಡು ಬರ್ತಾ ಇರೋದು. ಯಾಕಂದರೆ ಇದು ನಾವು ಬೇರೆಯವ್ರಿಗೆ ಒಂದು ಸಪೋರ್ಟ್ ಕೊಟ್ಟು ಆಮೇಲೆ ಅದನ್ನು ತೊಗೊಳ್ಬೇಕು ಅನ್ಬೇಕೇ ಹೊರತು ನಾವು ಬೇರೆಯವ್ರಿಗೆ ಸಪೋರ್ಟ್ ಮಾಡಿ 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 ಅಂತ ಕೇಳಬಾರ್ದು. ಇದು ನನ್ನ ಅಭಿಪ್ರಾಯ. ಮತ್ತು ನಮ್ಮ ಕೈಲಾದಷ್ಟು ದಿನಕ್ಕೆ 2-3 ವೀಡಿಯೋನ ಅಪ್ಲೋಡ್ ಮಾಡಬೇಕು. ವ್ಯೂಸ್ ಬಂದಿಲ್ಲ ಅಂತ ಬಿಡಬಾರ್ದು. ಮೇನ್ ಪಾಯಿಂಟ್ ಮುಖ್ಯ, ವ್ಯೂಸ್ ಬಂದಿಲ್ಲ ಅಂತ ವೀಡಿಯೋ ಹಾಕೋದನ್ನು ಬಿಡಬಾರ್ದು. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಒಂದು ದಿನಕ್ಕೆ 2-3 ವೀಡಿಯೋ ಮಾಡ್ಕೊಂಡು ಬನ್ನಿ. ಒಂದು ಸಣ್ಣ ಪುಟ್ಟ 3.5 ನಿಮಿಷದ್ದು ಒಂದು ದಿನಕ್ಕೆ 3 ವೀಡಿಯೋ ಹಾಕಿ, ಆ 3 ವೀಡಿಯೋದಲ್ಲಿ ಯಾವುದಾದ್ರೂ ಒಂದು ನಿಮಗೆ ಸಕ್ಸಸ್ ಕೊಡುತ್ತೆ. ನಾನು ಕೂಡ ಹಾಗೆ ಮಾಡ್ಕೊಂಬಂದಿದ್ದು. ಒಂದು ದಿನಕ್ಕೆ 2 ತಪ್ಪದೆ 3 ವೀಡಿಯೋನ ಅಪ್ಲೋಡ್ ಮಾಡ್ಕೊ ಬರ್ತಾಯಿದ್ದೆ. ಎಷ್ಟು ಸಾಧ್ಯನಾ ಅಷ್ಟು ನಾನು ಪ್ರಯತ್ನ ಮಾಡಿದ್ದೀನಿ. ಖಂಡಿತ ಒಂದಕ್ಕಲ್ಲ ಒಂದಕ್ಕೆ ವ್ಯೂಸ್ ಜಾಸ್ತಿ ಬರುತ್ತೆ. ಆದ್ದರಿಂದ ಮತ್ತೆ ನಮ್ಮ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ಸಿಗುತ್ತೆ. ಮತ್ತು ನಾವು ವಿಡಿಯೋ, ಅಯ್ಯೋ ಶಾರ್ಟ್ಸ್ ವಿಡಿಯೋ ಅಂದ ಸಬ್ಸ್ಕ್ರೈಬು ಇವಾಗಿನ ಟ್ರೆಂಡಿಂಗ್ ವೀಡಿಯೋಗಳಿಗೆ ನಾವು ಶಾರ್ಟ್ಸ್ ವೀಡಿಯೋಗಳು ಮಾಡಿ ಹಾಕಿದ್ರೆ ನಮಗೆ ಅದರಿಂದನೇ ಸಬ್ಸ್ಕ್ರೈಬ್ ಬರುತ್ತೆ. ನೀವು ನಂಬೋದಿಲ್ಲ, ನನ್ನದು ಒಂದು ಶಾರ್ಟ್ಸ್ ವೀಡಿಯೋಗೆ ಮಿನಿಮಮ್ 500 ಏನೋ ಸಬ್ಸ್ಕ್ರೈಬ್ ಬಂದಿದೆ. ನಾನು ಮುಂದಿನ ವೀಡಿಯೋದಲ್ಲಿ ಅದನ್ನು ತೆಗೆದು ತೋರಿಸ್ತೀನಿ. 500 ಏನೋ ಸಬ್ಸ್ಕ್ರೈಬ್ ಬಂದಿದೆ. ಮತ್ತು ಒಂದಕ್ಕೆ 200 ಚಿಲ್ಲರೆ ಬಂದಿದೆ. ಒಂದು ದೊಡ್ಡ ವೀಡಿಯೋಗೆ ಅದಕ್ಕೂ ಕೂಡ ನನಗೆ ಒಂದು 300 ಮೇಲೆ ಏನೋ ಸಬ್ಸ್ಕ್ರೈಬ್ ಬಂದಿದೆ. ಇದೇ ಥರ ನನಗೆ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಬರ್ತಾ ಇರೋದು. ನಾನು ಯಾರದೇ ಲೈವ್ಗೆ ಹೋಗಲಿ ಪಿನ್ ಮಾಡಿ ಅಂತ ಕೇಳೋದಿಲ್ಲ, ನನಗೆ ಸಬ್ ಕೊಡಿಸಿ ಅಂತ ಕೇಳೋದಿಲ್ಲ, ಯಾರನ್ನೂ ಕೇಳೋದಿಲ್ಲ. ಇದು ನಾನು ಮಾಡ್ಕೊಂಡು ಬಂದಿರೋ ಅಂಥ ಜರ್ನಿ ಇದು. ನಾವು ವೀಡಿಯೋ ಮಾಡಬೇಕಾದ್ರೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಯಾರು ನೋಡ್ತಾರೆ ಇದನ್ನು, ಯಾರು ಅವ್ರದ್ದು ಅಷ್ಟು ವ್ಯೂಸ್ ಹೋಗೈತೆ, ಇವ್ರದ್ದು ಇಷ್ಟು ವ್ಯೂಸ್ ಹೋಗೈತೆ, ನಮ್ದು ಯಾರೂ ನೋಡಲ್ಲ ಅನ್ನೋದನ್ನು ತಲೆಯಿಂದ ಫಸ್ಟು ಅದನ್ನು ತೆಗೆದಾಕಿ, ಇವತ್ತಲ್ಲ ನಾಳೆ ನಂದು ವೀಡಿಯೋ ಅಷ್ಟೇ ವ್ಯೂಸ್ ಬರುತ್ತೆ ಅನ್ನೋದು ಒಂದು ನಂಬಿಕೆ ಇಟ್ಕೋಬೇಕು. ನಂಬಿಕೆ ಇಟ್ಕೊಂಡು ವೀಡಿಯೋ ಮಾಡಿ, ಖಂಡಿತ ನಿಮ್ಮ ವೀಡಿಯೋ ವೈರಲ್ ಆಗುತ್ತೆ. ನಮಗೆ ನಂಬಿಕೆ ಇಲ್ಲ ಅಂತಂದರೆ ನಾವು ವೀಡಿಯೋ ಮಾಡಿ ಪ್ರಯೋಜನ ಇಲ್ಲ. ಫಸ್ಟು ನಮಗೆ ನಂಬಿಕೆ ಇರಬೇಕು ನಾವು ವೀಡಿಯೋ ಮಾಡಬೇಕಾದ್ರೆ. ಆದ್ದರಿಂದ ವೀಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡಿದಾಗ ಇವತ್ತಲ್ಲ ನಾಳೆ ಸಕ್ಸಸ್ ಕಾಣಿಸುತ್ತೆ ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡಿ. ನಂದು ಅಷ್ಟೇ, ಸ್ಟಾರ್ಟಿಂಗ್ ಚೆನ್ನಾಗಿ ನಂದು ವೈರಲ್ ಆಗ್ತು ವೀಡಿಯೋಸ್ಗಳು. ಅಂಥ ಟೈಮಲ್ಲಿ ನಾನು ಲೈವ್ ಆನ್ ಮಾಡಿಬಿಟ್ಟೆ. ಲೈವ್ ಆನ್ ಮಾಡಬಾರ್ದಾಗಿತ್ತು, ಈ ವಿಡಿಯೋ ಕಡೆ ಗಮನ ಕೊಡಬೇಕಿತ್ತು. ಲೈವಿಂದನೂ ಇನ್ನೂ ಬೇಗ ವಾಚ್ ಅವರ್ ಆಗುತ್ತೆ ನಂದು ಅಂತ ಹೇಳ್ಕೊಂಡು ನಾನು ಲೈವ್ ಆನ್ ಮಾಡಿದೆ. ಲೈವ್ ಆನ್ ಮಾಡಿದಾಗ ಲೈವ್ಗೂ ಸ್ಟಾಪ್ ಆಯಿತು, ಜನ ಬರ್ತಿರಲಿಲ್ಲ. ಆವಾಗ ವೀಡಿಯೋಗೂ ಸ್ಟಾಪ್ ಆಗೋಯಿತು. ಇದು ಮೇಯ್ನ್ ತಪ್ಪು. ನೀವು ಯಾವುದ್ರಲ್ಲಿ ನಿಮಗೆ ಜಾಸ್ತಿ ಜರ್ನಿಲಿ ನಿಮಗೆ ಈ ಜರ್ನಿಲಿ ಲೈವ್ ಇದರಲ್ಲಿ ನಿಮಗೆ ಮುಂದೆ ಹೋಗ್ತಿರುತ್ತೆ, ಲೈವ್ ಇದೆ, ಲೈವ್ ಕಡೆ ಗಮನ ಕೊಡಿ. 4000 ವಾಚ್ ಅವರ್ ಕಂಪ್ಲೀಟ್ ಆಗೋವರೆಗೂ ಮಾತ್ರ. ಆಮೇಲೆ ಏನಿದ್ರು ನೀವು ವೀಡಿಯೋ ಕಡೆ ಗಮನನೇ ಕೊಡಬೇಕು. ಇಲ್ಲ ವೀಡಿಯೋ ಇವಾಗಿನಿಂದ ನಿಮಗೆ 1K 2K ಹೋಗ್ತಿದೆ ಅಂತ ಅಂದಾಗ ನೀವೇನು ಮಾಡಬೇಕು ಅಂದರೆ ಲೈವ್ ಮಾಡಬೇಕು, ಮಾಡಬಾರ್ದು ಅಂತ ಹೇಳೋದಿಲ್ಲ. ವಾರಕ್ಕೊಂದಿನ 2 ದಿನ ಇಟ್ಕೊಳ್ಳಿ, 2 ಅವರ್ 3 ಅವರ್ ಇಟ್ಕೊಳ್ಳಿ, ಒಂದೇ ಸಲ ಕಂಪಲ್ಸರಿ ಮಾಡಿಬಿಟ್ಟು ಲೈವ್ ಎಂಡ್ ಮಾಡಿಬಿಟ್ಟು ವೀಡಿಯೋ ಕಡೆ ಗಮನ ಕೊಡಿ. ಆವಾಗ ವೀಡಿಯೋ ಕಡೆ ಗಮನ ಕೊಟ್ಟಾಗ ಒಂದಲ್ಲ ಒಂದು ವೈರಲ್ ಆಗ್ತಾ ಹೋಗುತ್ತೆ. ನಿಮ್ಮದು ಈ 1K 2K ಹೋಗ್ತಿರೋದೇನಾಗುತ್ತೆ, ಅವಾಗ ಜಾಸ್ತಿ ಹೈ ಆಗಿ ಹೋಗುತ್ತೆ. ನನ್ನ ಚಾನಲ್, ನನ್ನ ವೀಡಿಯೋ ಕೂಡ ಅಷ್ಟೇ. ಫಸ್ಟು ನಂದು ಸ್ಟಾರ್ಟಿಂಗಲ್ಲೇ 150 ಈ ಥರ ಆಗ್ತಿತ್ತು. ಆಮೇಲೆ ಒಂದು ವೀಡಿಯೋ ಹಾಕ್ತೆ, ಒಬ್ರದ್ದು ಯೂಟ್ಯೂಬರ್ ಬಗ್ಗೆನೇ ವೀಡಿಯೋ ಹಾಕ್ದಾಗ ಒಂದು ದಿನಕ್ಕೆ ಅದು ಒಂದೇ ಒಂದು ಗಂಟೆಗೆ 1K ಹೋಯಿತು. ಅವತ್ತಿನಿಂದ ಅದು ಸ್ಟೆಪ್ ಬೈ ಸ್ಟೆಪ್ಪಾಗಿ ಬರ್ತಿತ್ತು. ಮಧ್ಯೆ ಮಧ್ಯೆ ಕೂಡ ಕಮ್ಮಿ ಬಂದಿದೆ, ಕಮ್ಮಿ ಬಂದಿದೆ, ಅಯ್ಯೋ ಇವತ್ತು ವೀಡಿಯೋ ಓಡಿಲ್ಲ ಅಂತ ನಾವು ಟೆನ್ಷನ್ ತೊಗೋಬಾರ್ದು, ಅದ್ರ ಕಡೆ ಗಮನ ಹೋಗಬಾರ್ದು. ನಾವು ವೀಡಿಯೋ ಮಾಡೋದೆಷ್ಟು ನಾವು ಇಂಪಾರ್ಟೆಂಟ್ ಕೊಟ್ಟು ಮಾಡಿರ್ತೀವಿ, ಅಪ್ಲೋಡ್ ಮಾಡುವಾಗ ನಾವು ಎಷ್ಟು ಇಂಪಾರ್ಟೆಂಟ್ ಕೊಟ್ಟು ಮಾಡಿರ್ತೀವಿ ವೀಡಿಯೋ ಓಡುತ್ತೆ ಅಂತ, ಅದೇ ಭರವಸೆ ನಮ್ಮ ಮನದಲ್ಲಿ ಇರಬೇಕು. ಆವಾಗಲೇ ವೀಡಿಯೋ ಹೋಗೋದಕ್ಕೆ ಸಾಧ್ಯ ಆಗೋದು. ಮತ್ತು ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಒಂದಲ್ಲ ಒಂದು ವೀಡಿಯೋ ಸಕ್ಸಸ್ ಕೊಡುತ್ತೆ, ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಈ ರೀತಿ ಮಾಡಿಕೊಂಡೇ ಹೋಗ್ತಾ ಇರಬೇಕು.
ತುಂಬ ಜನ ಇವಾಗ ನನ್ನನ್ನು ಕೇಳ್ತಾ ಇರೋದೇನೆಂದರೆ, ಇಷ್ಟು ಬೇಗ ವಾಚ್ ಅವರ್ ಹೇಗಾಯಿತು ಹೇಗಾಯಿತು ಅಂತ. ನಿಜವಾಗ್ಲೂ ಹೇಳಬೇಕು ಅಂದರೆ ನಂದು ಶಾರ್ಟ್ಸ್ ವಿಡಿಯೋ ತುಂಬ ಓಡಿದ್ದಾವೆ, 70K 80K ಎಲ್ಲ ಹೋಗಿದೆ. ಅದೊಂದು ಶಾರ್ಟ್ಸ್ ವಿಡಿಯೋಗಳಿಗೂ ನನಗೆ 200 300 ಈ ಥರ ವಾಚ್ ಅವರ್ ಬಂದಿದೆ, ವಾಚ್ ಅವರ್ ಕೌಂಟ್ ಆಗಿದೆ. ವಿಡಿಯೋ ಕಡೆ ಗಮನ ಕೊಡಿ. ನಾನು ಒಂದು ಯಾವುದೇ ಶಾರ್ಟ್ಸ್ ವಿಡಿಯೋ ಓಡಿಲ್ಲ ಅಂದರೂ ಕೂಡ ನಾನು ಡಿಲೀಟ್ ಮಾಡಿಲ್ಲ. ಓದು ಚಾನಲಲ್ಲಿ, ನಂದು ಹಳೆಯ ಚಾನಲಲ್ಲಿ ಡಿಲೀಟ್ ಮಾಡ್ಕೋತಾ ಇದ್ದೆ. ಈ ಚಾನಲಲ್ಲಿ ನಾನು ಯಾವುದೂ ಡಿಲೀಟ್ ಮಾಡಿಲ್ಲ. ಇವತ್ತಲ್ಲ ನಾಳೆ ಸಕ್ಸಸ್ ಕೊಡುತ್ತೆ, ಟೈಮ್ ಬರಬೇಕು, ಅದು ಕೂಡ ಟೈಮ್ ಬಂದಾಗ ನಮ್ಮ ವಿಡಿಯೋ ಸಕ್ಸಸ್ ಕೊಡುತ್ತೆ. ನಮ್ಮ ಪ್ರಯತ್ನ ಮಾಡಿರೋದನ್ನ ನಾವೇ ಅದನ್ನು ಡಿಲೀಟ್ ಮಾಡಬಾರ್ದು. ನಮಗೆ ನಾವೇ ಡಿಲೀಟ್ ಮಾಡಿಕೊಂಡ್ರೆ ಅಲ್ಲಿಗೆ ಆ ಜರ್ನಿಯಿಂದ ನಾವು ಹಿಂದೆ ಸೇರಿದಂಗೆ ಆಗುತ್ತೆ. ಅದಕ್ಕೆ ಯಾವತ್ತೂ ವಿಡಿಯೋ ಡಿಲೀಟ್ ಮಾಡಬಾರ್ದು. ಮತ್ತು ಕಾಪಿ ಸ್ಟ್ರೈಕ್ ಬಂದಿದೆಯಾ ಅಂತಂದರೆ ನೀವು YT ಸ್ಟುಡಿಯೋದಲ್ಲಿ ಹೋಗ್ಬಿಟ್ಟು ರಿಮೂವ್ ಮಾಡ್ಬೋದು. ಯಾವುದೇ ಮ್ಯೂಸಿಕ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು ರಿಮೂವ್ ಮಾಡ್ಬೋದು. ಇಲ್ಲ ಅಷ್ಟಕ್ಕೆ ವಿಡಿಯೋ ಕಟಿಂಗ್ ಅಂತ ಬಂದಿರುತ್ತೆ, ಅದನ್ನು ರಿಮೂವ್ ಮಾಡಿದ್ರೆ ಅದು ಅಲ್ಲಿಗೆ ನಾವು ಯಾವುದಕ್ಕೆ ಎಷ್ಟು ಉದ್ದಕ್ಕೆ ಮಾತ್ರ ಕಾಪಿರೈಟ್ ಬಂದಿರುತ್ತೆ ಅದಷ್ಟು ರಿಮೂವ್ ಆಗುತ್ತೆ, ಮತ್ತು ವಿಡಿಯೋ ಅಲ್ಲೇ ಉಳ್ಕೊಳ್ಳುತ್ತೆ. ನಾವು ಇಲ್ಲ ಅಂತಂದಾಗ ಏನು ಮಾಡಿಬಿಡ್ತೀವಿ, ಒಬ್ಬೊಬ್ಬರು ಕಾಪಿರೈಟ್ ಬಂದಿರುವಾಗ ಏನು ಮಾಡಿಬಿಡ್ತೀವಿ, ಡಿಲೀಟ್ ಮಾಡಿಬಿಡ್ತೀವಿ. ಯಾವುದೇ ಕಾರಣಕ್ಕೂ ಡಿಲೀಟ್ನ ಮಾಡಬಾರ್ದು. ವಿಡಿಯೋನ ಡಿಲೀಟ್ ಮಾಡಿದ್ರೆ ನಮ್ಮ ಚಾನಲ್ ಪ್ರಾಬ್ಲಮ್ ಆಗುತ್ತೆ. ನಾವು ಒಂದೊಂದು ವಿಡಿಯೋ ಡಿಲೀಟ್ ಮಾಡಿದಾಗಲೂ ಕೂಡ YT search ಮಾಡ್ತಾ ಇರುತ್ತೆ. ಇದು ಅವಾಗ ಏನಾಗುತ್ತೆ, ಇದು ಇವ್ರ ವಿಡಿಯೋ ಅಲ್ಲ, ಬೇರೆಯವ್ರ ವಿಡಿಯೋ, ಇದು ಕಾಪಿ ಮಾಡ್ಕೊಂಬಂದಿರೋ ವಿಡಿಯೋ, ಈ ರೀತಿ ಎಲ್ಲ ಸರ್ಚ್ ಮಾಡ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ವಿಡಿಯೋನ ಡಿಲೀಟ್ ಮಾಡಬಾರ್ದು. ಒಂದು ಪಾಯಿಂಟಲ್ಲಿಗೆ ಒಂದು ಮೇನು ಆಗಿ ನಾವು ಡಿಲೀಟ್ ಮಾಡಬಾರ್ದು ಅನ್ನೋದು ಒಂದು ಇಟ್ಕೋಬೇಕು. ವಾಚ್ ಅವರು ಏನು ಮಾಡಬೇಕು ಅಂತ WH complete ಹೀಗೆ ನನ್ನ ಎಲ್ಲ ವೀಡಿಯೋಗೂ ಕಂಪ್ಲೀಟ್ ಆಗ್ತಾ ಬರ್ತಿತ್ತು. ಲೈವು ಕೂಡ ಅಷ್ಟೇ, ನಾನು ಲೈವ್ ಮಾಡಿದಾಗಲೂ ಕೂಡ ಅಷ್ಟೇ, ಒಂದು ದಿನಕ್ಕೆ ಲೈವಿಂದ ನನಗೆ ಯಾವತ್ತೂ ಜಾಸ್ತಿ ಬಂದಿಲ್ಲ. 1ರಿಂದ 5 ಅವರ್ ಒಳಗಡೆ ಅಷ್ಟೇ ಬರ್ತಿದ್ದಿದ್ದು. ವೀಡಿಯೋಗೆ ನನಗೆ ಜಾಸ್ತಿ ಬಂದಿರೋದು. 100 ವ್ಯೂಸ್ ಬಂದರೂ ಕೂಡ ನನಗೆ 10 ಅವರು 9 ಅವರು ವಾಚ್ ಅವರ್ ಬಂದಿದೆ. ಏಕೆಂದರೆ ಒಬ್ಬೊಬ್ಬರು ರಿಟರ್ನ್ ರಿಟರ್ನ್ ನೋಡಿರ್ತಾರೆ, ಇಂಪಾರ್ಟೆಂಟ್ ಏನಾದರೂ ವಿಷಯ ಇದ್ದರೆ ರಿಟರ್ನ್ ಮಾಡಿ ಮಾಡಿ ನೋಡಿರ್ತಾರೆ. ಅವಾಗ ನಮಗೆ ವಾಚ್ ಅವರ್ ಕೌಂಟ್ ಆಗುತ್ತೆ. 1000 ಜನ ನೋಡಿದ್ರು 10 ಅವರ್ ಬಂದಿರುತ್ತೆ, 100 ಜನ ನೋಡಿದ್ರು 10 ಅವರ್ ಬಂದಿರುತ್ತೆ. ಏಕೆಂದರೆ 1000 ಜನ ಏನು ಮಾಡ್ತಾರೆ ಅಂದರೆ ಸ್ಕಿಪ್ ಮಾಡ್ಕೊಂಡು ಹೋಗಿರ್ತಾರೆ. ಈ 100 ಜನ ನೋಡಿರೋರು ಏನು ಮಾಡಿರ್ತಾರೆ, ಅದು ಒಬ್ಬೊಬ್ಬರು ಸ್ಕಿಪ್ ಮಾಡಿರ್ತಾರೆ, ಒಬ್ಬೊಬ್ಬರು ಅದರಲ್ಲಿ ಏನಾದರೂ ವಿಷಯ ಇದ್ದರೆ ರಿಟರ್ನ್ ಮಾಡಿ ಮಾಡಿ ನೋಡಿರ್ತಾರೆ. ಅವಾಗ ನಮಗೆ ವಾಚ್ ಅವರ್ ಕೌಂಟ್ ಆಗ್ತಾ ಬರುತ್ತೆ. ಅದು ಎರಡನೇದು. ಮತ್ತು ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ನಾವು ಯಾವುದೇ ವಿಡಿಯೋನ ನಾವು ಡಿಲೀಟ್ ಮಾಡಿಲ್ಲ, ಎಲ್ಲ ವಾಚ್ ಅವರು ಅದಕ್ಕೆ ಅರ್ಧ ಪಾಯಿಂಟು 1 ಪಾಯಿಂಟು ಈ ರೀತಿ ಬಂದಿರೋದೆಲ್ಲನೂ ಕೂಡ ಕೌಂಟ್ ಆಗುತ್ತೆ ನಮ್ಮ 4000 ವಾಚ್ ಅವರ್ಗೆ. ಹೌದಲ್ವಾ? ನಾವು ಮೇನ್ ಪಾಯಿಂಟ್ ಏನು ಮಾಡ್ತೀವಿ ಅಂದರೆ ವೀಡಿಯೋನ ಡಿಲೀಟ್ ಮಾಡ್ತೀವಿ. ಡಿಲೀಟ್ ಮಾಡಬಾರ್ದು. ಒಂದು ಸರಿ ಅಪ್ಲೋಡ್ ಮಾಡಿದ್ಮೇಲೆ ಡಿಲೀಟ್ ಮಾಡೋದು. ಆ ವಿಡಿಯೋ ನಾವು ಡಿಲೀಟ್ ಮಾಡಬೇಕು ಅನ್ನೋ ಪರಿಸ್ಥಿತಿ ಏನಾದ್ರು ಬಂತು ಅಂದರೆ ನೀವು ಪಬ್ಲಿಕ್ ಮಾಡಬೇಡಿ, ಇದು ಏನಪ್ಪ ಪ್ರೈವೇಟ್ ಇಡಿ, ಇಲ್ಲ ಅನ್ಲಿಸ್ಟ್ ಇಡಿ. ನಮಗೆ ವೀಡಿಯೋ ಬೇಕಾದಾಗ ಕೂಡ ನಾವು ಅದನ್ನು ತೆಕ್ಕೊಬೋದು. ಡಿಲೀಟ್ ಮಾಡಿಬಿಟ್ರೆ ಮತ್ತೆ ನಾವು ಮಾಡಿರೋ ಶ್ರಮ ಹೋಗುತ್ತೆ. ಅದರಲ್ಲಿ ವೀಡಿಯೋದಲ್ಲಿ ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಅಲ್ವಾ ಒಂದು ವೀಡಿಯೋ ಮಾಡಬೇಕಾದ್ರೆ, ಆ ಟೈಮು ಅದೆಲ್ಲ ಎಷ್ಟು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಿಮಗೆ ವೀಡಿಯೋ ಬೇಡ ಅನ್ನೋದಾದರೆ ನೀವು ಅನ್ಲಿಸ್ಟಲ್ಲಿ ಇಡಿ, ಇಲ್ಲಾಂದರೆ ಪ್ರೈವೇಟಲ್ಲಿ ಇಟ್ಟು ನೀವು ಆಮೇಲೆ ಮುಂದೆ ಒಂದಿನ ಅದನ್ನು ತೆಗೆದು ಓಪನ್ ಮಾಡ್ಕೊಬೋದು. ಕಾಪಿ ರೈಟ್ ಏನಾದ್ರು ಬಂದಿದ್ರೂ ಕೂಡ ನೀವು ಇಡ್ಬೋದು. ನೀವು 4000 ವಾಚ್ ಅವರೆಲ್ಲ ಕಂಪ್ಲೀಟ್ ಆದಮೇಲೆ ಅದನ್ನು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ YT ಸ್ಟುಡಿಯೋದಲ್ಲಿ ರಿಮೂವ್ ಅಂತ ಬಂದಿರುತ್ತೆ. ಅಲ್ಲಿ ಸರ್ಚ್ ಮಾಡಿದಾಗ ಕಾಪಿ ರೈಟ್ ಏನು ಬಂದಿರುತ್ತಲ್ಲ, ಅದು ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ಅದು ಡೀಟೇಲ್ ಬರುತ್ತೆ. ಓದ್ಕೊಂಡು ಮಾಡ್ಬೋದು. ನನಗೆ ಇದು ಯಾವುದೂ ಬರ್ತಿರಲಿಲ್ಲ, ನನ್ನ ಮಗಳು ತಿಳಿಸ್ಕೊಟ್ಲು. ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿ ನನಗೆ ತಿಳಿಸ್ಕೊಟ್ಟಾಗ ನಾನು ಇಷ್ಟನ್ನೆಲ್ಲ ಅರ್ಥ ಮಾಡಿಕೊಂಡು ಈ ಚಾನಲ್ನ ಇಷ್ಟು ಜರ್ನಿನ ಮುಂದೆ ತೊಗೊಂಡು ಬಂದಿದ್ದೀನಿ. ನಂದು ಒಂದೇ ತಿಂಗಳಿಗೆ ನನಗೆ 2500 ವಾಚ್ ಅವರ್ ಕಂಪ್ಲೀಟ್ ಆಗಿತ್ತು. 3 ತಿಂಗಳಿಗೆ ನನಗೆ ಹಾಫ್ ಮೋನೋಗೆ ಅಪ್ಲೈ ಬಂದಿತ್ತು. ಆದರೆ ನಾನು ಅಪ್ಲೈ ಮಾಡಿಕೊಂಡೇ ಇಲ್ಲ. 4000 ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಇಷ್ಟು ದಿನ ತಡೆದಿದ್ದು. ನಾನು ಮೋನ ಮಾಡ್ಕೊಂಡಿದ್ದಿದ್ರೆ ನನಗೆ ಮಾರ್ಚಿನಲ್ಲೇ ಮೋನೋ ಆಗಬೇಕಿತ್ತು. ಮೋನೋಗೆ ಅಪ್ಲೈ ಬಂದಿತ್ತು. ಒಂದು ನನಗೆ ಬರೀ ಮೂರೇ ಮೂರು ವೀಡಿಯೋಗೆ ವಾಚ್ ಅವರ್ ಕಂಪ್ಲೀಟಾಗಿ ಅಪ್ಲೈ ಬಂದಿದ್ದಿದ್ದು ಅವಾಗ. ಅದು ಕೂಡ ನಾಳೆನ ಸಂಚಿಕೆಯಲ್ಲಿ ನಾನು ನಿಮಗೆ ವಿಡಿಯೋ ಯಾವ ವಿಡಿಯೋಗೆ ಬಂದಿದೆ, ಯಾವ ರೀತಿ ವಿಡಿಯೋ ಮಾಡಿದ್ರೆ ನಮ್ಗೆ ಯಾವ ರೀತಿ ಗ್ರೋ ಆಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.